ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಗೌರವಾನ್ವಿತ Pradeep eshwar ಅವರು ಮೊನ್ನೆ ಗಲಾಟೆ ನಡೆಯುವಂತಹ ಸಂದರ್ಭದಲ್ಲಿ ಎಲ್ಲರೂ ವೆಲ್ಲಲ್ಲಿದ್ದರು, ನಾನು ಇಲ್ಲಿದ್ದೆ.
ಕೂತ್ಕೊಳ್ಳಿ ಪ್ರದೀಪ್, ಕೂತ್ಕೊಳ್ಳಿ.
ಆ ಸಂದರ್ಭದಲ್ಲಿ ನಾನು ಕೆಟ್ಟ ಪದ ಉಪಯೋಗ ಮಾಡಿದ್ದೀನಿ ಅಂತ ಅವರು ನನ್ನ ಬಗ್ಗೆ ನಿಮಗೆ ಅವಾಚ್ಯ ಶಬ್ದಗಳು, ಕೆಟ್ಟ ಅಂದ್ರೆ ಏನು ಅದನ್ನೇ ಅವಾಚ್ಯನೇ ನಿಮ್ಮ ಲೆಕ್ಕದ ಅಂತ ಹೇಳಿದ್ದಾರೆ. ನಾನು ಇಲ್ಲಿ ದಾಖಲೆಗಳನ್ನೆಲ್ಲ ಕೇಳಿದೆ. ನಾನು ದಾಖಲೆಗಳಲ್ಲಿ ನಾನೇ ಇಲ್ಲ, ಇಲ್ಲಿ ಯಾವುದೂ ಇಲ್ಲ, ದಾಖಲೆಗಳಲ್ಲಿ ಯಾವುದು ಕೂಡ ನಾನು ಆ ಥರ ಪದ ಬಳಸಿರೋದು ಇಲ್ಲ. ಬೇಡ ಬೇಡ, ಯಾಕೆ ಪಾಪ ಅವರು ನಮ್ಮ ಹುಡುಗನೇ ಅವನು, ಆ ಥರದ್ದು ಯಾವುದೂ ಇಲ್ಲಿ ಇಲ್ಲ. ನಾನು ಅದನ್ನು ದಾಖಲೆ ಕೇಳಿದೆ, ಏನಾನ ಇದೆಯಾ ಅಂತ, ಏನು ಇಲ್ಲ ಅಂತ ಹೇಳಿದ್ದಾರೆ.
ಕಾಂಗ್ರೆಸ್ ಹುಡುಗ ಅವನು.
ಅದರಿಂದ ಈಗ Pradeep eshwar ಅವರು ರೋಷ ವೇಷದಲ್ಲಿ ಭಾಷಣ ಮಾಡೋ ಬಹಳಷ್ಟು ಪದಗಳು ಅವರು ಉಪಯೋಗ ಮಾಡಿದ್ದಾರೆ. ಅವರು ಬಹಳ ದೊಡ್ಡ ದೊಡ್ಡ ಪದಗಳನ್ನೇ ಉಪಯೋಗ ಮಾಡಿದ್ದಾರೆ. ನಾವೇನು ಅದನ್ನು ಪ್ರಶ್ನೆ ಮಾಡಿಲ್ಲ. ಆದರೆ ನಾನು ಹೇಳಿರೋದು ಯಾವುದು ರೆಕಾರ್ಡಲ್ಲಿ ಹೋಗಿಲ್ಲ, ಯಾವುದು ರೆಕಾರ್ಡಲ್ಲಿ ಇಲ್ಲ. ಅಕಸ್ಮಾತ್ ಇದ್ರೆ ನಾವು ಹೇಳ್ದಂಗೆ ಅದನ್ನ ದಯವಿಟ್ಟು ತೆಗೆಸಿ, ತಪ್ಪಾಗಿದ್ರೆ ತಪ್ಪೆ, ಪ್ರಶ್ನೆನೇ ಇಲ್ಲ.
ಈಗ ಪ್ರದೀಪ್ ನಿಲ್ಲಿ ನಿಲ್ಲಿ ಅಮ್ಮ, ಪ್ರದೀಪ್ ಒಂದು ನಿಮಿಷ.
ಹಾ ಸರ್,
ಈಗ ಪ್ರತಿಪಕ್ಷ ನಾಯಕರು ಅವರ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ತಾವು ನಿಮ್ಮ ವಿಚಾರ ಹೇಳಿದ್ದೀರಿ.
ಹಾ ಸರ್, ನಾನು
ನಿಲ್ಲಿ ಒಂದು ಸೆಕೆಂಡ್, ಮಾತಾಡಲಿಕ್ಕೆ ಅವಕಾಶ ಕೊಡಿ. ನಾನೀಗ ಇದ್ದಂತ ನೋಡಿ, ಈಗ
ಮಾತಾಡುವಾಗ ಸ್ಪೀಕರ್ ಹತ್ರ ಅವಕಾಶ ಕೇಳ್ತೀವಿ, ಸ್ಪೀಕರೇ ಮೆಂಬರ್ ಹತ್ರ ಅವಕಾಶ ಕೇಳೋ ಸ್ಥಿತಿ ಬಂದ್ಬಿಟ್ರೆ.
ಇಲ್ಲ, ನನ್ನನ್ನ ವಿರೋಧ ಪಕ್ಷದವ್ರು ಬೈದಿದ್ದಕ್ಕಿಂತ
ಈ ಒಂದು ಅಸೆಂಬ್ಲಿ ಒಳಗಡೆ ನಮಗೆ ಈ ಸ್ಥಾನಕ್ಕಿಂತ ಮುಖ್ಯ
ನಮ್ ಸ್ಪೀಕರ್ ಅವ್ರು ಬೈದಿದ್ದೆ ಹೆಚ್ಚು.
ಸ್ಪೀಕರ್ ಅವ್ರು ಬೈದಿಲ್ಲ
ಸೌಹಾರ್ದಯುತವಾಗಿ ಪ್ರೀತಿಯಿಂದ ಒಂದು ಸಂತೋಷದಿಂದ ನಮ್ಮ ಅಧಿವೇಶನ ನಡೆಸಬೇಕು. ನಮಗೆ ಅದು ಮುಖ್ಯ, ಈಗ ಸ್ಟೇಟಸ್ ಮುಖ್ಯ ಅಲ್ಲ. ಎಲ್ಲಿ ಬೇಕು ಅಲ್ಲಿ ನಾವು ಅದನ್ನು ಸರಿಪಡಿಸಿಕೊಂಡು ಹೋಗಬೇಕು. ಅದಕ್ಕಾಗಿ ಈಗ ತಾವು ತಮ್ಮ ವಿಚಾರನ ಹೇಳಿದ್ದೀರಿ, ಕ್ಲಾರಿಫಿಕೇಶನ್ ಪ್ರತಿಮಾ ನಾಯಕ್ ಕೊಟ್ಟಿದ್ದಾರೆ. ನಾನು ಬಹುಶಃ ಅದ ರೆಕಾರ್ಡ್ ಏನಿದೆ, ರೈಟಿಂಗ್ ರೆಕಾರ್ಡ್ ಏನಿದೆ, ಪ್ಲಸ್ ಆಡಿಯೋ ರೆಕಾರ್ಡಿಂಗ್ ಏನಿದೆ, ನಾನು ತರಿಸಿ ನೋಡಿಕೊಂಡು ಮತ್ತೆ ನಿಮ್ಮನ್ನು ಕರಿತೇನೆ, ಮತ್ತೆ ಮಕ್ಕಳು ಕೊಡ್ತೇನೆ.
ಸಭಾಧ್ಯಕ್ಷರೇ. ಮೊನ್ನೆ ಇನ್ನೊಂದು ಇವ್ರಿ ಪ್ರತಿಯೊಬ್ಬ
ಸನ್ಮಾನ್ಯ ಅಧ್ಯಕ್ಷರೇ,
ಆಯಿತು, ಈಗ ಕೂತ್ಕೊಳ್ಳಿ ಪ್ರದೀಪ್, ಕೂತ್ಕೊಳ್ಳಿ.
ಸದಸ್ಯರು 25 ಕೋಟಿ
ನಾನು ಒಂದು ನಿಲುವಳಿ ಸೂಚನೆಯನ್ನು ಕೊಟ್ಟಿದ್ದೀನಿ.
ಆಯ್ತು, ಮತ್ತೆ ಮತ್ತೆ ಚರ್ಚೆ ಹಾಕಿ.
ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ. ಪ್ರತಿಯೊಬ್ಬ ಸದಸ್ಯರಿಗೆ 25 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ ಅಂತ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಾರೆ. ಅಲ್ಲ, ನಾನು ಹೇಳೋದು ಕ್ಲಾರಿಫಿಕೇಶನ್ ಮಾಡ್ಬೇಕು ಅದನ್ನ.
ಆಯ್ತು, ಕೂತ್ಕೊಳ್ಳಿ. ಅಲ್ಲ, ಸೋಷಿಯಲ್ ಮೀಡಿಯಾ ನೋಡಿ ನೀವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಉಂಟಾ?
ನಮ್ಮ ಕ್ಷೇತ್ರದಲ್ಲಿ ಜನಗಳಿಗೆ ತಪ್ಪು ಸಂದೇಶ ಹೋಗ್ತಾ ಇದೆ ಸಭಾಧ್ಯಕ್ಷ, ದಯವಿಟ್ಟು 25 ಕೋಟಿ ಪ್ರತಿ MLAಗಳಿಗೆ ಅನುದಾನ ಕೊಟ್ಟಿದ್ದಾರೆ ಅಂತ ಅವ್ರು ಹಾಕಿದ್ದಾರೆ.
Pradeep eshwar ಕೂತ್ಕೊಳ್ಳಿ ನೀವು, ಅವ್ರು ನಿಮ್ಮ ಎಬ್ಬಿಸಿ ಹಾಕ್ತಾರೆ ಸುಮ್ಮನೆ ಕೂತ್ಕೊಳ್ಳಿ.
ಇಲ್ಲ, ಕೈ
ಕ್ಲಾರಿಫಿಕೇಶನ್ ಕೊಡ್ಲಿ ಅವರು, ನನಗೆ ಕೊಟ್ಟಿಲ್ಲ.
Pradeep Eshwar, you sit down, we are provoking you.
ನೀವು clarification ಕೊಡಬೇಕು ದಯವಿಟ್ಟು ಸರ್ಕಾರದ ವತಿಯಿಂದ ಕೊಡಿಸ್ಬೇಕು.
ನಿಮ್ಮನ್ನು ಬರೇ ಪ್ರೊವೋಕ್, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಯಾಕೆ ಹಾಕ್ಯಾರ ಸೋಷಿಯಲ್ ಮೀಡಿಯಾದಲ್ಲಿ? ನಮ್ಮ ಕ್ಷೇತ್ರದಲ್ಲಿ ಜನ
ಈಗ ನಾನು ಹೇಳ್ದೆ ಕೇಳಿ,
ನಾವ್ ಹೇಳಿದ್ರ ಅವನ ಕೈ ಕಬ್ಬಣ ಕೊಡಿ ಅಂತ ಹೇಳಿ.
ಕೇಳ್ತಾ ಇದ್ದಾರೆ, 25 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾರೆ.
ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ದಯವಿಟ್ಟು ಕೊಡ್ಲಿ.
Pradeep eshwar ನೀವು ಕೂತ್ಕೊಳ್ಳಿ.
ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಮೊನ್ನೆ, ನೀವು ಬೈದ್ರಲ್ಲ, ಸೇಮ್ ಡೇ ಮಾಡ್ಲಿ.
ಕೈ ಕಬ್ಬಣ ಕೊಡಿ ಅಂತ ಆ ಸ್ಪೀಕರ್ ಕೂತ್ಕೊಂಡು ಹೇಳ್ಬೇಕು.
ಪ್ರದೀಪ್ ಅವರೇ,
25 ಕೋಟಿ ಅನುದಾನ ಕೊಟ್ಟಿದ್ದಾರೆ ಅಂತ ಹೇಳಿ ನೀವು ಹೇಳಿದಿರಲ್ಲ, ಕೊಡ್ಸಿ ನೋಡೋಣ ಎಲ್ಲಿ.
ಮಂಜು ಈ ಕಡೆ ಮಾತಾಡಿ.
ಕೇವಲ ಕಾಂಗ್ರೆಸ್ನವ್ರಿಗೆ ಕೊಟ್ಟಿದ್ದಾರಾ?
ಅಲ್ಲ ಸಭಾಧ್ಯಕ್ಷ, ಕ್ಲಾರಿಫಿಕೇಶನ್ ಕೊಡ್ಬೇಕು ದಯವಿಟ್ಟು.
ಇಲ್ಲ, ಇಲ್ಲಿ ಕೊಡುದಿಲ್ಲ, ಹಾಗೆ ಕೊಡ್ಲಿಕ್ಕೆ ಆಗುದಿಲ್ಲ,
ನಮ್ ಕ್ಷೇತ್ರದಲ್ಲಿ ಜನ ಜಗಳ ಮಾಡ್ತಾರೆ ನಮ್ಮ ಹತ್ರ.
ಜನ.
ಕೂತ್ಕೊಳ್ಳಿ.
ನಮ್ಮ ಹತ್ರ ತುಂಬಾ
ಹಾಗೆಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ. ಇದು ಛತ್ರ ಇಲ್ಲ, ಮಾರ್ಕೆಟ್ ಅಲ್ಲ. ನಾನು ಹೇಳಿ ಕೇಳಿ, ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ನೀವು ನೋಟಿಸ್ ಕೊಡಿ, ಚರ್ಚೆ ಮಾಡಿ ಈಗ.
ಜನ ನಮ್ಮ ಹತ್ರ ಕೇಳ್ತಾ ಇದ್ದಾರೆ, ಎಲ್ಲಿ ಜನರು ಕೇಳ್ತಾರೆ, ಆ 25 ಕೋಟಿ ಎಲ್ಲಿ ಹೋಯ್ತು ಅಂತ ನಮ್ಮ ಹತ್ರ ಕೇಳ್ತಾರೆ.
ಆಯ್ತು, ಈಗ ಕೂತ್ಕೊಳ್ಳಿ.
ನಮ್ಗೆ ಕೊಟ್ಟಿಲ್ಲ.
ಕ್ಷೇತ್ರಕ್ಕೆ ಬಂದಿಲ್ಲ.
ಈಗ ಈಗ ಮನೆಯ ಪ್ರತಿಪಕ್ಷ ನಾಯಕರು ತಾವು ಒಂದು
ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕ
ಅಲ್ಲ, ನೀವೇ Pradeep eshwar ನೋಡೋದು.
ನನ್ನ ಮೇಲೆ ಪ್ರೀತಿ
ಕೂತ್ಕೊಳ್ಳಿಯಪ್ಪ.
ಅಲ್ಲ ಅಧ್ಯಕ್ಷರೇ, ನಾವು ಪಕ್ಕ
ರೇ ಸೀಮೆ
ಪ್ರತಿಪಕ್ಷ ನಾಯಕ ನಿಂತಿದ್ದಾರೆ.
ಕೇಳಿದಾಗ ನಮ್ಗೆ ಕೊಟ್ಟಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಆದ್ರೆ ಅದು ಹಾಕಿದಾಗ ತಪ್ಪು ಮಾಹಿತಿ ಹೋಗಬಾರ್ದು.
ಆಯ್ತು, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ, ನನ್ನನ್ನು ಯಾಕೆ ಇಲ್ಲಿ ಇದು ಮಾಡ್ತೀರಿ ನೀವು?
ಸರಿಯಾದ ಮಾಹಿತಿ ಕೊಟ್ಬಿಡ್ಲಿ.
ನೀವು ನಿಮ್ಮ ಸೋಷಿಯಲ್ ಮೀಡಿಯಾ ಹಾಕಿ ಬಿಡಿ, ಕೊಡ್ಲಿಲ್ಲ ಅಂತ ಹೇಳಿ.
ನಾವೇನ್ ಹೇಳ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ,
ತಮಗೆ ಒಂದು ನಿಲುವಳಿ ಸೂಚನೆಯನ್ನ ನಾನು ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ದೀನಿ.
ಈ ವಿಷಯ ತಾವು ಮುಂದುವರಿಸಿದ್ರೆ, ಯಾಕಂದ್ರೆ ಸನ್ಮಾನ್ಯ ವಿರೋಧ ಪಕ್ಷದ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ತಮ್ಮ ಭಾವನೆಗಳನ್ನ ವ್ಯಕ್ತ ಮಾಡಿದ್ದಾರೆ.
ಕೂತ್ಕೊಳ್ಳಿ. ನೀವು ಸ್ವಲ್ಪ ನಿಯಮವನ್ನು ಕಲಿತು ಮತ್ತೆ ಮಾತಾಡಿ. ಸ್ವಲ್ಪ ಕೂತ್ಕೊಳ್ಳಿ ಈಗ. ಒಂದು ಸ್ವಲ್ಪ ಕೂತ್ಕೊಳ್ಳಿ, ನಿಲ್ವಲ್ ನೀವು ಕೂತ್ಕೊಳ್ಳಿ, ಈಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ತಗೋಬೇಕು, ಮಹಿಳೆಯರ ವಿಚಾರ ಬಹಳ ಮುಖ್ಯ, ತಗೊಳ್ಳಿ.
ಆಯ್ತಪ್ಪ, ರೂಲ್ಸ್ ಸ್ವಲ್ಪ ಓದಿ ಬನ್ನಿ, ಮತ್ತೆ ಮಾತಾಡಿ.
ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ತಮ್ಮ ಭಾವನೆಗಳನ್ನ ವ್ಯಕ್ತ ಮಾಡಿದ್ದಾರೆ.
ಕೂತ್ಕೊಳ್ಳಿ. ಮಂತ್ರಿ ಮಾತಾ ಕೂತ್ಕೊಳ್ಳಿ.
ನಾನು Pradeep eshwar ಅವರು ವ್ಯಕ್ತ ಮಾಡಿರ್ತಕ್ಕಂಥ ಮಾತು, ಬಳಕೆ ಮಾಡಿರ್ತಕ್ಕಂಥ, ಈಗ ಬಳಕೆ ಮಾಡಿರ್ತಕ್ಕಂಥ ಶಬ್ದ ಹಾಗೂ ತಮ್ಮ ಬಗ್ಗೆ ವ್ಯಕ್ತ ಮಾಡಿದಂಥ ಅಭಿಮಾನ, ಇವನ್ನೆಲ್ಲ ನೀವು ಗಮನಿಸಿದ್ರಿ. ಅವ್ರಿಗೆ ಅದು ನೋವು ಆಗಿರ್ಲಿಕ್ಕೂ ಸಾಕು. ಆ ಹಿನ್ನೆಲೆಯೊಳಗೆ ಅವ್ರು ಏನು ಹೇಳಬೇಕು ಹೇಳಿದ್ದಾರೆ. ಇದನ್ನು ಇಲ್ಲಿಗೆ ಮುಗಿಸ್ಬಿಡೋದು ಒಳ್ಳೆಯದು. ಅದಕ್ಕೆ ಮತ್ತೆ ನೀವು ಅವರು ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ, ಅದಕ್ಕೆ ಇದಕ್ಕೆ ಸಂಬಂಧ ಹಚ್ಚಿ ನೀವು ಗಲಾಟೆ ಮಾಡಿ ಮತ್ತಿದ್ರ ಮುಂದೆ ತೊಗೊಂಡು ಹೋಗೋದು ಅಷ್ಟು ವಿಹಿತ ಆಗ್ಲಿಕ್ಕಿಲ್ಲ.
ಅಲ್ಲ, ಗಲಾಟೆ ಅಲ್ಲ, ಕ್ಲಾರಿಫಿಕೇಶನ್
ಆಯ್ತು.
ಹಾಗೆ ನೋಡಿದ್ರೆ ಅಧ್ಯಕ್ಷರು ಕಬ್ಬಿಣ ಕೊಡಿ ಅಂತ ಹೇಳಿದ್ರೆ, ಕಬ್ಬಿಣ ಕೊಡಿ ಅಂತ ಕಬ್ಬಿಣ ಕೊಡಿ ಅಂತ ಹೇಳಿದಾರೆ.
ಕೇಳ್ತಾರದಷ್ಟೇ, ಗಲಾಟೆ ಏನಿಲ್ಲ. ಇಲ್ಲ. ಅಂತ ಹೇಳ್ತಾರದಷ್ಟೇ, ನಾವ್ ಯಾವ್ದೇ ಗಲಾಟೆ ಇಲ್ಲ.